ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ರತನ್ ಟಾಟಾ ಬಹಳ ದಿನಗಳ ಹಿಂದೆ ಪ್ರಾರಂಭದ ದಿವಸಗಳಲ್ಲಿ ಅವರೊಂದು ರೇಡಿಯೋಕ್ಕೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ರೇಡಿಯೋ ಅವಾಗ ಬರೀ ರೇಡಿಯೋ ಇರ್ತಿದ್ದು, ಟಿ ವಿ ಬರೋದಕ್ಕಿಂತ ಮೊದಲಿಂದ ಸುದ್ದಿ ಇದು. ಅವರಿಗೆ ಕೇಳಿದ್ರು ಇಂಟರ್ವ್ಯೂದಲ್ಲಿ, ನಿಮಗ ಎದರ್ಲಿಂತ ತೃಪ್ತಿ ಅದ, ಎದರ್ಲಿಂತ ಆನಂದ ಅದ, ಯಾವ ಕೆಲಸ ಮಾಡಿದ್ರೆ ನಿಮ್ಗೆ ಸಮಾಧಾನ ಇರ್ತದ ಅಂತ ಹೇಳಿದಾಗ ರತನ್ ಟಾಟಾ ಹೇಳಿದ ಮಾತುಗಳು. ಅವ್ರು ರತನ್ ಟಾಟಾ ಹೇಳ್ತಾರ, ನಾನು ಹಣ ಸಂಪಾದನೆ ಮಾಡಬೇಕು, ಬಹಳಷ್ಟು ಹಣ ಗಳಿಸಬೇಕು ಅಂಥೇಳಿ ಬಿಸ್ನೆಸ್ನಲ್ಲಿ ಇಳಿದೆ, ಬಹಳ ದುಡ್ಡು ಮಾಡಿದೆ, ಬಹಳ ಹಣ ಗಳಿಸಿದೆ, ಆದರೆ ನನಗೆ ತೃಪ್ತಿ ಸಮಾಧಾನ ಇಲ್ಲ. ಎಷ್ಟೆಲ್ಲ ದುಡ್ಡು ಬಂತು, ತೃಪ್ತಿ ಮತ್ತು ಸಮಾಧಾನ ಯಾಕೋ ಇಲ್ಲ. ಏನೋ ಒಂದು ರೀತಿ ಬೇಚನ್, ಏನೋ ಒಂದು ರೀತಿ ಅಪೇಕ್ಷೆ, ಏನೋ ಬೇಕು ಎಂಬುದೊಂದು. ನಂತರ ಭೋಗಭಾಗ್ಯ ವಸ್ತುಗಳನ್ನು, ಮನಿ, ಕಾರ್, ಬಂಗ್ಲಾ, ಮನೆಯೊಳಗೆ ಎಲೆಕ್ಟ್ರಾನಿಕ್ ಎಲ್ಲ ಇವು ಸಾಮಾನುಗಳು, ಸಲಕರಣೆಗಳು ಎಲ್ಲ ಆಧುನಿಕದ್ದು ಜಮಾ ಮಾಡಿದೆ. ಆದರೂ ಮನಸ್ಸಿಗೆ ಸಮಾಧಾನ ಇಲ್ಲ. ಎಷ್ಟೆಷ್ಟು ಹೆಚ್ಚೆಚ್ಚು ಸಮ ಮಾಡಿದೆ, ಆದರೂ ತೃಪ್ತಿ ಒಂದು ಸಮಾಧಾನನೇ ಸಿಗ್ತಾ ಇಲ್ಲ. ಅದಾದ್ಮೇಲೆ ನನ್ನ ಬಿಸ್ನೆಸ್ ಹೆಚ್ಚು ಡೆವಲಪ್ ಮಾಡಬೇಕು. ಅವಾಗ ಐವತ್ತು ದೇಶಗಳಲ್ಲಿ ನನ್ನ ಬಿಸ್ನೆಸ್ ಡೆವಲಪ್ ಮಾಡಿದೆ. ಆಫ್ರಿಕಾದಲ್ಲಿ, ಭಾರತದಲ್ಲಿ ಡೀಸೆಲ್ದು ಕಂಪ್ಲೀಟ್ ಏಯ್ಟಿ ಪರ್ಸೆಂಟ್ ಸಪ್ಲೈನ ನಾನು ಕೈಯಾಗಿ ತಗೊಂಡೆ. ಐರನ್ ಫ್ಯಾಕ್ಟ್ರಿಗಳನ್ನಾಗಲಿ, ಟಾಟಾ ಸ್ಟೀಲ್ಸ್ ಎಲ್ಲ ಕಡೆ ನನ್ನ ಪ್ರಚಾರ ಆಯಿತು, ಎಲ್ಲ ಕಡೆ ಹೆಸರು ಬಂತು, ಕೀರ್ತಿ ಆಯಿತು. ಆದರೂ ತೃಪ್ತಿ ಇಲ್ಲ, ಸಮಾಧಾನ ಇಲ್ಲ. ಏನೋ ಒಂದು ರೀತಿ ಬೇಚೇನಿ, ಏನೋ ಒಂದು ರೀತಿ ಇದು, ಯಾವುದ್ರಲ್ಲಿಂತೂ ಸಮಾಧಾನ ಸಿಗ್ತಾ ಇಲ್ಲ. ಯಾಕೆ ಹೀಗಾಗ್ತದ ಅಂತೇಳಿ ನಾನೇ ನನ್ನ ಮನಸ್ಸಿನಲ್ಲಿ ವಿಚಾರ ಮಾಡ್ತಿದ್ದೆ ಬಹಳಷ್ಟು ಸಲ. ಒಮ್ಮೆ ನಮ್ಮ ಮಿತ್ರ ಒಬ್ಬತ ಹೇಳ್ದ, ನೀವೊಂದು ಐದುನೂರು ವೀಲ್ ಚೇರ್ಸ್ ವಿಕಲಾಂಗರ ಸಲುವಾಗಿ, ಯಾರಿಗೆ ಕೈ ಕಾಲುಗಳಿಲ್ಲೋ ಅಂತ ವಿದ್ಯಾರ್ಥಿಗಳಿಗೆ ಒಂದು ಐದುನೂರು ವೀಲ್ ಚೇರ್ಸ್ ಕೊಡ್ರಿ ಅಂತೇಳಿ. ಕರೆಕ್ಟ್ ಅನಿಸ್ತು, ಚಲೋ ಅನಿಸ್ತು, ಸಹಾಯ ಮಾಡ್ಬೇಕಿಂತವ್ರಿಗೆ, ವಿಕಲಾಂಗರಿಗೆ ಅಂತೇಳಿ. ಫಸ್ಟ್ ಟೈಮ್ ನಾನು ಐದುನೂರು ಚೇರ್ಗಳನ್ನು ಖರೀದಿ ಮಾಡಿ ಆ ವಿಕಲಾಂಗರಿಗೆಲ್ಲ ಒಂದು ಕಡೆ ಕರೆದು ಒಂದು ದೊಡ್ಡ ಫಂಕ್ಷನ್ ಕಾರ್ಯಕ್ರಮ ಇಟ್ಟು ಎಲ್ಲರಿಗೆ ಹಂಚಿದೆ. ಅದರ ಮೇಲೆ ಕೂತು ಅವರ ತಂದೆ ತಾಯಿ ಜೊತೆಗೆ ಅವರು ಆನಂದ ಪಡೋದು, ಆ ವೀಲ್ ಚೇರ್ ಮೇಲೆ ಕೂತು ನಾನು ಶಾಲೆಗೆ ಹೋಗ್ತೀನಿ ಎಂಬುದು, ಆ ವೀಲ್ ಚೇರ್ ಮೇಲೆ ದೊಬ್ಕೊಟ್ಟು ಮುಂದಕ್ಕೆ ಹೋಗೋದು, ಅದೆಲ್ಲ ನೋಡಿ ನನಗೊಂದು ರೀತಿ ಬಹಳ ಆನಂದ ಆಯಿತು. ಆ ಹುಡುಗರು ಬಹಳ ಆನಂದ ಪಡ್ಲಿಕ್ಕತ್ತಿದ್ದು, ಬಹಳ ಪ್ರಮಾಣದಲ್ಲಿ ಅವರು ಸಂತೋಷ ಪಡ್ಲಿಕ್ಕತ್ತಿದ್ರು. ನನಗೂ ಒಂದು ರೀತಿ ಆನಂದ ಆಯಿತು, ಅಯ್ಯೋ ಇವ್ರಿಗೆ ಕೊಟ್ಟಿದ್ದೊಂದು ಚಲೋ ಆಯ್ತು ಅಂತೇಳಿ. ನಾನು ಅಲ್ಲಿ ಮೀಟಿಂಗ್ ಮುಗಿಸಿನೇನು ಬರಬೇಕು ಅಂತಿದ್ರ ಒಬ್ಬ ಹತ್ತು ಎಂಟು ವರ್ಷದ ಮಗು ಆ ವೀಲ್ ಚೇರ್ಲಿಂದ ತಿಳಿದು ಕುಂಟಿ ಹೊತ್ತು ಬಂದು ನನ್ನ ಕಾಲು ಗಟ್ಟಿ ಹಿಡ್ಕೊಂಡ. ನಾನು ಕಾಲು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿದೆ, ಆ ಮಗು ಬಿಡಲಿಲ್ಲ, ಗಟ್ಟಿ ಹಿಡಿದಿತ್ತು. ನಾನೇ ಬಗ್ಗಿ ಕೇಳಿದೆ, ಏನು ಮಗು ಇನ್ನೂ ಏನಾದರೂ ಬೇಕೇನು ನಿನಗೆ? ವೀಲ್ ಚೇರ್ ಕೊಟ್ಟಿದ್ದೀಯಲ್ಲ, ಇನ್ನೂ ಏನಾದರೂ ಬೇಕೇನು?
ಆ ಮಗು ಹೇಳ್ತು, ಇಲ್ಲ ನನಗೇನೂ ಬೇಕಾಗಿಲ್ಲ, ನಮ್ಮ ತಾಯಿ ಹೇಳ್ತಿದ್ಲು ಮನುಷ್ಯ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತಾರೆ ಎಲ್ಲರೂ ಅಂತೇಳಿ, ದೇವ್ರು ಇರ್ತಾನಲ್ಲಿ ಎಲ್ಲರೂ ಅಲ್ಲಿ ಮತ್ತೆ ಭೇಟಿ ಆಗ್ತೀವಿ ಅಂತೇಳಿ. ನೀವು ಮತ್ತೆ ಸ್ವರ್ಗದಲ್ಲಿ ಭೇಟಿಯಾದಾಗ ನಿಮ್ಮ ಮುಖನ ನಾನು ಸರಿಯಾಗಿ ನೋಡಬೇಕು, ಅಲ್ಲಿ ಇನ್ನೊಮ್ಮೆ ನಿಮಗೆ thanks ಹೇಳಬೇಕು, ಇನ್ನೊಮ್ಮೆ ಧನ್ಯತೆ ಹೇಳಬೇಕು, ಕಾರಣ ನಿಮ್ಮ ಮುಖನೊಮ್ಮೆ ಸರಿಯಾಗಿ ನೋಡ್ತೀನಿ ಅಂತ ಹೇಳ್ತಾ ಮಗು. ರತನ್ ಟಾಟಾ ಕಣ್ಣಲ್ಲಿ ನೀರು ಬಂತು ಮೊದಲನೇ ಟೈಮಿಗೆ. ಎಷ್ಟು ನೋಡ್ರಿ ಆ ಮಗು ಹೇಳಿದ ಮಾತುಗಳು, ಸ್ವರ್ಗದಲ್ಲಿ ಹೋದಾಗ ನಿನ್ನ ಮುಖ ನನಗೆ ಮತ್ತೊಮ್ಮೆ ನೋಡ್ಬೇಕು, ಅಲ್ಲಿ ಜ್ಞಾಪಕ ಇರ್ಬೇಕಂತೇಳಿ. ಪಾಪ ಆ ಮಗುವಿಗೇನು ಗುರ್ತಿಲ್ಲ, ತಾಯಿ ಹೇಳಿದ ಮಾತಿನ ಮೇಲೆ ಅದು ಇದು. ಅವತ್ತಲ್ಲಿಂದ ತಂದು ವಿಚಾರ ಚೇಂಜ್ ಆಗಿಬಿಡ್ತು. ನಾನು ಏನಾದರೂ ಮಾಡ್ಬೇಕು, ಕೇವಲ ಜೀವನ ನನಗಾಗಿ ಅಲ್ಲ, ಭಗವಂತ ನನಗೆ ಇಷ್ಟೆಲ್ಲ ಸಂಪತ್ತು ಐಶ್ವರ್ಯ ಎಲ್ಲ ಕೊಟ್ಟಿದ್ದಾನೆ, ಕೇವಲ ನಾನು ಅನುಭವ ಮಾಡಬಾರ್ದು ಅಂಥೇಳಿ ಅವತ್ತಿನಿಂದ ಟಾಟಾ ಮೆಮೋರಿಯಲ್ಸು, ಟಾಟಾ ಟ್ರಸ್ಟು ಅವೆಲ್ಲ ತನ್ನ ಅನೇಕ ಬ ಟ್ರಸ್ಟ್ಗಳ ಮುಖಾಂತರ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು ರತನ್ ಟಾಟಾ. ನೋಡ್ರಿ, ಮನುಷ್ಯನ ಒಂದೊಂದು ಸಲ ಪರಿವರ್ತನೆ ಹೀಗೆ ಬಂದ್ಬಿಡ್ತದೆ. ಸಣ್ಣ ಘಟನೆ ಇದೇನು ದೊಡ್ಡ ಘಟನೆ ಅಲ್ಲ. ಆ ಮಗು ಗಟ್ಟೆ ಕಾಲಿಡಿದು ನಿನ್ನ ಮುಖನ ನೋಡಬೇಕು ಮತ್ತು ಸ್ವರ್ಗದಲ್ಲಿ ನೋಡಬೇಕು ಅಂತೇಳಿ ಹೇಳಿದ್ದು. ಇದೇ ಇನ್ನೊಬ್ಬರಿಗೆ ಸಹಾಯ ಮಾಡೋದ್ರಲ್ಲಿಂದ, ಇನ್ನೊಬ್ಬರಿಗೆ ಕೆಲಸ ಮಾಡೋದ್ರಲ್ಲಿಂದ ನಮಗೆ ಸಿಗ್ತಕ್ಕಂಥ ತೃಪ್ತಿ, ಆನಂದ, ಇದಕ್ಕೆ ಅಲೌಕಿಕವಾದಂಥ ಇದು ಆನಂದ. ನೀವು ಯಾರಿಗಾದ್ರೂ ಮಾಡಿ ನೋಡ್ರಿ, ಕೆಲಸ ಮಾಡಿ ನೋಡ್ರಿ, ಇನ್ನೊಬ್ಬರು ದವಾಖಾನೆಗಿದ್ದಾಗ ಅವ್ರ ಸಲುವಾಗಿ ಏನೂ ಅಪೇಕ್ಷೆ ಇಲ್ದಂಗೆ, ಅವ್ರಲ್ಲಿಂದ ಏನೂ ಬೇಡ, ಅವ್ರಿಗೆ ಹೋದ್ರ ಅವ್ರು ನಮಗೆ ಮುಂದೆ ಬರ್ತಾರ ಮಾಡ್ತಾರ ಅಂತ ಏನೂ ಅಪೇಕ್ಷೆ ಇಲ್ಲ, ಸರಳವಾಗಿ ಹೋಗಿ ಅಲ್ಲಿ ಕೂತು ಬರ್ರಿ, ನಿಮಗೆ ಒಂದು ರೀತಿ ಆನಂದ ಇರ್ತದೆ. ಯಾರೋ ಬಿಮಾರ್ ಬಿದ್ದವ್ರ ಹತ್ರ ಹೋಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ಅವ್ರ ಮನೆಗೆ ಹೋಗಿ ಕೂತು ಬರ್ರಿ, ಒಂದು ರೀತಿ ಆನಂದ ಇರ್ತದೆ. ಸ್ವಾಮಿ ವಿವೇಕಾನಂದರು ಯಾವಾಗ ಇದನ್ನೇ ಹೇಳ್ತಿದ್ರು. ಅವ್ರಿಗೆ ಇಷ್ಟು ಆನಂದ ಆಗ್ತಿತ್ತಂತ ಇನ್ನೊಬ್ರಿಗೆ ಏನಾದರೂ ಮಾಡಿದಾಗ ಕೊನೆಯ ದಿವಸ ಸ್ವಾಮೀಜಿ ಎಂದ ತಮ್ಮ ದೇಹನ ಬಿಟ್ಟರು ಅವತ್ತಿನ ದಿವಸ ಅವರು ನಿವೇದಿತಾ ಊಟ ಬಡಿಸ್ತಾರೆ. ಇಂಗ್ಲೆಂಡ್ದಕ್ಕೆ ಶಿಷ್ಯರು ನಿವೇದಿತಾ, ಆಕೆಗೆ ಊಟ ಬಡಿಸ್ತಾರೆ, ಆಕೆ ಊಟ ಎಲ್ಲ ಮಾಡ್ತಾಳ, ಕೈ ತೊಳ್ಕೊಳ್ಳಿಕ್ಕೆ ಆಕೆ ಹೊರಗೆ ಹೋಗ್ತಾಳ, ಬರದ್ರಾಗ ಎಂಜಲನ್ನ ಬಳದು ಆ ತಾಟನ್ನು ಎತ್ತಿ ಸ್ವಾಮೀಜಿ ಇಡ್ತಾರೆ. ಆಕೆ ಸ್ವಾಮೀಜಿ ಸಮಾಧಿ ಮೇಲೆ ಬಿದ್ದು ಅಳ್ತಾ ಹೇಳ್ತಾಳ, ಎಂಥ ಮಹಾನುಭಾವರು, ಎಂಥ ವ್ಯಕ್ತಿತ್ವ, ನಾನು ಊಟ ಮಾಡಿದ ಎಂಜಲು ತಾಟನ್ನು ತೆಗೆದಿಟ್ರು ಸ್ವಾಮಿ ವಿವೇಕಾನಂದರು ಅಂತ ಹೇಳಿ. ನೋಡ್ರಿ, ಎಷ್ಟು ಉನ್ನತಕ್ಕೆ ಹೋದಾಗ ಕೂಡ ಆ ವ್ಯಕ್ತಿಯಲ್ಲಿ ಅಷ್ಟು ಸಿಂಪಲಿಸಮ್. ಅದೇ ಕೃಷ್ಣನ ಇದರಲ್ಲಿ ಬರ್ತಾರೆ ರಾಜಸೂಯ ಯಾಗದಲ್ಲಿ ಬಂದಂಥ ಅತಿಥಿಗಳಿಗೆ ಕಾಲು ತೊಳಿಬೇಕು, ಋಷಿಮುನಿಗಳಿಗೆ ಪಾದ್ಯ ಅರ್ಘ್ಯವನ್ನು ಕೊಡಬೇಕು, ಆ ಕೆಲಸನ ಅವರು ಆರಿಸೋತಾರೆ. ಉನ್ನತ ಸ್ಥಾನಕ್ಕೆ ಹೋದಾಗ ಎಷ್ಟು ನಮ್ಮ ಸರಳವಾದಂಥದ್ದು ಇರ್ತದೋ ಅಷ್ಟು ನಮಗೆ ಆನಂದ ಇರ್ತದೆ. ಇವತ್ತು ಅಂಥ ವ್ಯಕ್ತಿಗಳನ್ನೇ ನಾವು ನೆನೆಸ್ತೀವಿ. ಅಬ್ರಹಾಂ ಲಿಂಕನ್ ಆಗಲಿ, ನರೇಂದ್ರ ಮೋದಿ ಅವರಾಗಲಿ, ಯೋಗಿ ಆದಿತ್ಯನಾಥ್ ಆಗಲಿ, ಸ್ವಾಮಿ ವಿವೇಕಾನಂದರಾಗಲಿ, A P J Abdul Kalam ಆಗಲಿ, ಮಹಾನ್ ಮಹಾನ್ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಬಹಳ ಸರಳವಾಗಿ ಇನ್ನೊಬ್ಬರ ಸಲುವಾಗಿ ಮಾಡತಕ್ಕಂಥ ವ್ಯಕ್ತಿಗಳು. ಅಂಥ ಕಥೆಗಳನ್ನು ನಮ್ಮ ಮಕ್ಕಳಿಗೆ ಹೇಳಬೇಕು, ನಮ್ಮ ಮಕ್ಕಳಲ್ಲಿ ಆ ಒಂದು ಇದು ಬರಬೇಕು. ಕಾಲ ಕೆಟ್ಟದ್ರಿ, ಇವತ್ತು ನಾಳೆ ಹಾಗಿಲ್ಲ ಹೀಗಿಲ್ಲ, ಎಲ್ಲ ಬದ್ಮಾಶರಾಗ್ಯಾರ, ಆ ಕಥೆಗಳಿರಲಿ, ಅದು ಒಂದು ಕಡೆ ಸೈಡಿಗೆ, ಅದು ವಾಸ್ತವನೇ ಇಲ್ಲ ಅಂತಲ್ಲ. ಸಮಾಜದಲ್ಲೆಲ್ಲ ದುರ್ಗುಣಗಳು, ದುರ್ಜನರು ಬಹಳ ಆಗ್ಯಾರ. ಆದರೂ ನಮ್ಮ ಸ್ವಭಾವನ ನಾವು ಬಿಡಬಾರ್ದು. ಒಂದ್ಸಲ ತೇಳು ಹರಿದು ಹೋಗ್ತಿತ್ತು, ಮೂರು ಸಲ ತೆಗೆದು ತೆಗೆದು ಇಡ್ತಾರ ಒಬ್ಬ ಸನ್ಯಾಸಿ. ಹೇಳ್ತಾರ, ಕಡಿತದ ಮತ್ತೆ ತೆಗಿತಿಲ್ಲ ಅಂದ್ರೆ ಆ ಕ್ಷುಲ್ಲಕ ಪ್ರಾಣಿ ತೇಳು ತನ್ನ ಗುಣನ ಬಿಡ್ತಾ ಇಲ್ಲ, ಅದು ತ- ಕಡಿತು ಮೂರು ಸಲ. ನಾನು ರಕ್ಷಣೆ ಮಾಡ್ಬೇಕಂಬುದು ನನ್ನ ಗುಣ, ಅದಕ್ಕೆ ನಾನು ತೆಗೆದು ರಕ್ಷಣೆ ಮಾಡಿದ್ದೀನಿ, ನನಗೆ ಅದೇ ತೃಪ್ತಿ ಅದ. ತೇಳನ್ನು ತೆಗೆದು ಹೊರಗೆ ಹಾಕಿದ್ದೀನಿ, ಇಲ್ಲ ಸತ್ತು ಹೋಗ್ತಿತ್ತು, ಒಂದು ಪ್ರಾಣಿ ಜೀವ ಉಳಿಸಿದೆ ನಾನು ಅಂತೇಳಿ. ನೋಡ್ರಿ, ಇದ್ರ ನೀತಿ ಕಥೆ ಏನಪ್ಪಾ ಅಂತಂದ್ರೆ.